Hello everyone, welcome back to my channel. ನಾವು ಇವತ್ತದೇವಿ ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧವಾದಂತ ಕಾಲಕಾಲೇಶ್ವರ, ಶ್ರೀ ಕಾಲಕಾಲೇಶ್ವರ ಕ್ಷೇತ್ರ ಗಜೇಂದ್ರಗಡ. ಬರ್ರಿ, ನಾನಿಮತ್ ನಾನ್ ನಿಮಗಿವತ್ತ ಕಾಲಕಾಲೇಶ್ವರನ ದರ್ಶನ ಮಾಡಿಸ್ತೀನಿ. ನಾನ್ ಇವತ್ ಬಂದೇನಿ. ಇವತ್ ಯಾವಾರ ಅಂದ್ರ ಮಂಗಳವಾರ. ನಾ ಬಂದಿರೋದು ಮಂಗಳವಾರ. ಇವತ್ತಿಂದ ನಾಳೆ ಹುಣ್ಣಿಮೆ, ಹುಣ್ಣಿಮೆಗೆ ಏನೈತಲ್ಲ ಜಾತ್ರೆ ಆಗ್ತೈತಿ. ದವನದ ಹುಣ್ಣಿಮೆಗೆ ಜಾತ್ರೆ ಐತಿ. ಸೊ ಅದ್ರದ್ದೆಲ್ಲಾ ಪ್ರಿಪ್ರೇಷನ್ ನಡ್ದೈತಿ ಇಲ್ಲೇ. ಸೊ ಕಾಲಕಾಲೇಶ್ವರನ ದರ್ಶನ ಮಾಡ್ಬೇಕಂತ, ದರ್ಶನ ನಾನ್ ಮಾಡೇನಿ, ಯಾವಾಗ್ಲೂ ಮಾಡ್ತಿರ್ತೀನಿ ಅವಾಗ ಅವಾಗ, ನಿಮ್ಗೂ ಒಂಚೂರು ಮಾಡ್ಸೋಣ ಅಂತ ಹೇಳಿ. ಇಲ್ಲೆಲ್ಲ ನೋಡತ್ತಿರಲ್ಲ, ಇಲ್ಲೆಲ್ಲ ಜಾತ್ರೆ ತಯಾರಿ ನಡ್ದೈತಿ. ಇಲ್ಲೆಲ್ಲ ಎಲ್ಲಾ ಜಾತ್ರೆ ತಯಾರಿ. ನಾವು ಯೂಶ್ವಲಿ ಜಾತ್ರೆಗೆ ಬರಂಗಿಲ್ಲ, ಯಾಕಂದ್ರೆ ಜಾತ್ರೆ ಒಳಗೆ ಭಾಳ ಗದ್ಲಿರ್ತೈತೆ ಅಂತ ಹೇಳಿ. ಜಾತ್ರೆ ಆದ್ಮೇಲೆ ಬರ್ತೀವಿ. ಕಳಿ ಸಿಡಿದ್ರೊಳಗ ಒಂದ್ಸರಿ ಬಂದ್ ಹೋಗ್ತಿದ್ವಿ. ಸೊ ಸಣ್ಣಕ್ಕಿದ್ದಾಗ್ಲಿದ್ದ ಕಳಕಪ್ಪನ ಗುಡ್ಡ ನಮ್ಮ ಫೇವ್ರೇಟ್ ಪ್ಲೇಸ್. ಆಮೇಲೆ ಇದು ಟೂರಿಸ್ಟ್ ಜಾಗ ಅಲ್ಲ, ಇದು ಪ್ರವಾಸಿ ಕೇಂದ್ರ ಅಲ್ಲ, ನೀವು ಬಂದು ಮೋಜಿ ಮಸ್ತಿ ಮಾಡ್ಲಿಕ್ಕೆ. ಇದು ಒಂದು ಧಾರ್ಮಿಕ ಕ್ಷೇತ್ರ. ಜಾತ್ರೆ ಐತಿ, ಜಾತ್ರೆ ಫುಲ್ ತಯಾರಿ, ಎಲ್ಲ ಬ ಕ್ಲೀನ್ ಮಾಡತ್ತಾರ ಎಲ್ಲ ಫುಲ್. ಚಪ್ಪಲ್ ಮ್ಯಾಲ ಹಾಕೊಂಡು ಹೋಗ್ಬೋದು, ಬಟ್ ನಾನು ಇವತ್ತೆ ಚಪ್ಪಲ್ನ ಕೆಳಗ ಬಿಟ್ಟು ಹೋಗ್ಬೇಕಂತ ಮಾಡೇನಿ. ಆಮೇಲೆ ಬಿಟ್ಟು ಹೋಗ್ಲಾ ಚಪ್ಪಲ್ ಇಲ್ಲಿ ಅವ್ರ?
ಹಾ, ಇಲ್ಲ.
ಹ್ಮ್.
ಈಚೆ ಕಡೆಗೆ ಈಚೆ ಕಡೆಗೆ
ಅಲ್ಲ ಗೊತ್ತ, ನಾನು ಈಗೂ ಸಿಗುತ್ತಾನ ಅನ್ಕೊಂಡೆ.
ಏ ಅಲ್ಲಿ ಮತ್ತೆ ತೇರು ಹೇಳ್ತಾನೆ ಡೌನ್ ಮಾ ತೇರು ಹೇಳ ಡೌನ್ ಮಾಡ್ತಾರೆ ಅಂತ ಎದಕ್ಕಂತಾರೆ?
ಹಾ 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 ಹಾ
ತೇರಿನ ದಿವಸನೇ ಬರ್ತಾರೆ ಅದು.
ಹೌದ್ರಿ. ಹಾ ಹಾ.
ಆತ್ ಮುಗಿದು ಹೋತ.
ನಾವು ಸಣ್ಣರಿದ್ದಾಗ ಏನಪ್ಪಾ ಅಂತ ಹೇಳ್ತಿದ್ರು ಅಂದ್ರೆ ಈ ಕ್ಷೇತ್ರದ ಬಗ್ಗೆ, ನಾ ನಮ್ಮ ಮಮ್ಮಿ ನಮ್ಮ ಅಜ್ಜಿ ತಲೆಯಿಂದ ಈ ಕಾಲಕಾಲೇಶ್ವರನ ಗುಡ್ಡದಾಗ ಒಂದು ದೊಡ್ಡ ಗಂಟೆ ಇತ್ತಂತ. ಆ ಗಂಟೆ ಒಂದಿನ ಸಡನ್ ಆಗಿ ಆಕಾಶದಾಗ ತೇಲ್ಕೊಂಡು ಹೋಯ್ತಂತ. ಅದು ಎಲ್ಲಿಗೆ ಹೋಯ್ತಂತ ಗೊತ್ತಿಲ್ಲಂತ. ಅದು ವಾಪಸ್ ಕಾಲಕಾಲೇಶ್ವರಕ್ಕೆ ಬರಬೇಕು, ಆ ಬಂದಾಗ ಕಲಿಯುಗ ಒಟ್ ಏನೋ ಈ ಥರದ ಕತೆ ಹೇಳ್ತಿದ್ರು, ನೆನಪಿಲ್ಲ ಅಷ್ಟು. ಒಟ್ಟು ಈ ಥರದ ಗಂಟೆ ಕತೆ ಹೇಳ್ತಿದ್ರು. ಅದು ಅಂತರ್ಲೇ ನಿಂತಿತ್ತಂತ ದೊಡ್ಡ ಗಂಟೆ. ನಮ್ಮೂರ್ ಸುಡಿ ಈ ಕಡೆ, ನಮ್ಮೂರ್ ಸುಡಿ ಈ ಕಡೆ, ಈ ಕಡೆ ಗಜೇಂದ್ರಗಡ ಗುಡ್ಡ. ಇಲ್ಲೆಲ್ಲ ಜೋಗ್ತಾರ ಕೊಡ್ತಾರ ಭಿಕ್ಷೆ ಬೇಡಾಕ.
ಇಲ್ಲಿ ಹನುಮಪ್ಪ ಇದ್ದಾನ, ಹನುಮಪ್ಪಗೆ ದೀಪ ಹಚ್ಚಾರ. ಹನುಮಪ್ಪನ ಮೇಣ. ಆ ಗಜೇಂದ್ರಗಡ ಅಂತ ಹೆಸರು ಬಂತಲ್ಲ, ಅಲ್ಲಿ ಗಜ ಗಜಾಸುರ ಅನ್ನುವಂಥ ಒಬ್ಬ ರಾಕ್ಷಸ ಈ ಪ್ರದೇಶದಲ್ಲಿ ವಾಸ ಮಾಡ್ತಿರ್ತಾನ. ಅವನ ಉಪಟಳ ತಾಳಲಾರ್ದೆ ಜನ ಎಲ್ಲ ದೇವಾನು ದೇವತೆಗಳೆಲ್ಲಾನು ಸೇರಿ ಹ್ಮ್ ಆ, ಶಿವನ್ ಹತ್ರ ಆ, ಹೋಗಿ ಬೇಡಿಕೆಯನ್ನ ಸಲ್ಲಿಸ್ತಾರ. ಸೊ ಅವನ ಸಂಹಾರಕ್ಕೋಸ್ಕರ ಕಾಲಕಾಲೇಶ್ವರನಾಗಿ ಶಿವ ಇಲ್ಲಿ ಅವತಾರವನ್ನ ಮಾಡ್ತಾನ. ಸೊ ಅದರ ಜೊತೆಗೆ ಇಲ್ಲಿ ಕಾಳಾಮುಖ ಪಂಥದವರು ಆ ಕಾಶ್ಮೀರದಿಂದ ಇಲ್ಲಿಗೆ ಬಂದ್ರು ಅಂತ ಒಂದು ಆ ನಮಗೆ ಆ ಏನು ಐತಿಹಾಸಿಕ ದಾಖಲೆಗಳ ಪ್ರಕಾರ ಹೇಳ್ತಾರ. ಈ ಕಾಳಾಮುಖ ಪಂಥದವರ ಪ್ರಮುಖ ಧಾರ್ಮಿಕ ಕೇಂದ್ರ ಈ ಪ್ರದೇಶವಾಗಿತ್ತು, ಸ್ಪೆಷಲಿ ಶ್ರೀ ಕಾಲಕಾಲೇಶ್ವರ. ಇತಿಹಾಸದಕ್ಕೂ ನೋಡ್ತಾ ಹೋದಾಗ ನಮಗೆ ಸಿಗೋದು ಆ, ಬಾದಾಮಿ ಚಾಲುಕ್ಯರ ಸಮಯದಿಂದ ಹಿಡ್ಕೊಂಡು ಇಲ್ಲಿವರೆಗೂ ಇಲ್ಲಿವರೆಗೂ ಕೂಡ ಇದನ್ನ ಆ, ಈ ಕ್ಷೇತ್ರ ಯಾವಾಗ್ಲೂ ಪ್ರಸಿದ್ಧವಾಗೇ ಐತಿ, ಪ್ರಮುಖವಾಗಿನೂ ಐತಿ. ಆ, ಅವತ್ತಿಂದಾನು ಇಲ್ಲಿ ಜನವಸತಿ, ಆ, ಇದರ ಪೂಜೆ ಪುನಸ್ಕಾರಗಳು ನಡೀತಾನೆ ಬರತ್ತವ್ ನನಗ್ ಗೊತ್ತಿರೋ ಪ್ರಕಾರ. ಆ, ಈ ಕಾಳಾಮುಖ ಪಂಥದವರು ಈಗ ಏನಂತಾರ ಅವ್ರಿಗೆ ನನಗ್ ಗೊತ್ತಿಲ್ಲ. ಇವೆಲ್ಲವೂ ಕೂಡ ರಾಜರು ಕಟ್ಸಿರುವಂತದ್ದು. ಇವೆಲ್ಲ ಒಬ್ಬೊಬ್ಬರ ಕಾಲಘಟ್ಟದಲ್ಲೂ ಒಂದೊಂದು ಆ, ಏನು ಅಭಿವೃದ್ಧಿ ಆಗ್ತಿರ್ತೈತಿ. ಆ ಇದ್ದಿದ್ದನ್ನ ಇನ್ನೊಂಚೂರು ಇಂಪ್ರೂವ್ ಮಾಡ್ತಿರ್ತಾರ. ಹಿಂಗ ಇಲ್ಲೆಲ್ಲರಿಗೂ ಬರೋರಿಗೆ ಮೆಟ್ಲಾಗಿರ್ಬೋದು, ಮತ್ತು ಹಿಂಗ ಬಿಸಿಲು ಭಾಳ ಅಲ್ಲ ನಮ್ಮ ಕಡೆ, ಗುಡ್ಡ ಭಾಳ ಬಿಸಿಲು. ಇಲ್ಲೇನಂದ್ರ ಈ ವಿಶ್ರಾಂತಿಗೋಸ್ಕರ ಅಲ್ಲಲ್ಲಿ ಸ್ವಲ್ಪ ಕುಂತು ಬರ್ಲಿಕ್ಕೆ ಅಂಥೇಳಿ ಮಾಡಿರುವಂಥದ್ದು. ಸಣ್ಣಾರಿದ್ದಾಗ್ಲಿಂದಾನು ಕಳಕಪ್ಪನ ಗುಡ್ಡಕ್ಕೆ ಬರ್ತೀವಿ. ಮಂಗ್ಯಾನ್ ಕಾಟ ಭಾಳ ಇಲ್ಲೇ. ಮಂಗ್ಯಾನ್ ಕಾಟ ಅನ್ನೋತಲ್ಲೇ ಒಂದು ಕತೆ ಐತಿಲ್ಲೇ. ಕಳಕಪ್ಪಗ ಕಾಯಿ ಮಾಡ್ಬೇಕು ಅಂತ ಹೇಳಿ ಕಾಯಿ ಹಣ್ಣು ಮಾಡ್ಬೇಕು ಅಂತ ಬರೋ ಹೊತ್ನ್ಯಾಗ ಮಂಗ್ಯ ಆ ಕಾಯಿ ಹಣ್ಣನ್ನು ತೊಗೊಂಡು ಓಡ್ ಹೋಗ್ಬಿಡ್ತಿದಂತ. ಅದಕ್ಕೆ ಕಳಕಪ್ಪ ಮಂಗ್ಯಾಗ ಶಾಪ ಕೊಡ್ತಾನಂತ. ಅದಕ್ಕೆ ಆ ಮಂಗ್ಯ ಕಲ್ಲಾಗೈತಿ ಅಂತ ಹೇಳಿ ನಾವು ಸಣ್ಣರಿದ್ದಾಗ್ಲಿದ್ದ ಇಲ್ಲೊಂದು ಮಂಗ್ಯಾನ ಮೂರ್ತಿ ಐತಿ, ಅದನ್ನ ನೋಡಿ ಗುಡ್ದಾಗ, ಅದು ನಿಮ್ಗೆ ಮೊಬೈಲ್ನಾಗ ಕಾಣುತ್ತೋ ಇಲ್ಲ ಗೊತ್ತಿಲ್ಲ, ನಾ ಮೊಬೈಲ್ನಾಗ ವಿಡಿಯೋ ಮಾಡ್ತೀನಿ. ಸೊ ಕಲ್ಲಾಗಿದ್ದು ಕಲ್ಲಾಗ್ಯಾನ ಮಂಗ್ಯ, ಹಂಗಾಗಿ ನಾವ್ಯಾರು ಕಳಕಪ್ಪಗೆ ಹಣ್ಣು ಮಾ ಹಣ್ಣು ಕೈ ಮಾಡೋಕ್ಕಿಂತ ಮೊದಲ ತಿನ್ಬಾರ್ದು ಅಂತ ಹೇಳಿ ಒಂದು ನಮಗೆ ಸಣ್ಣರಿದ್ದಾಗ್ಲಿದ್ದ ಕತೆ ಹೇಳ್ಕೊಂತ ಬಂದಾರ. ಎಷ್ಟು ತಂಪು ಅನಿಸ್ತೈತೆ ಅಂತ ಹೇಳ್ತೀನಿ ನಾನು. ತೋರಿಸ್ತೇನೆ. ಏನು ಮಂಗ್ಯಾಕೇನು ಕೆಟ್ಟವೇನಿ. ಎಲ್ಲ ಜಾತ್ರೆ ತಯಾರಿ, ಲೈಟಿಂಗ್ ಹಾಕ್ಯಾರ. ಅಷ್ಟು ಮೆಟ್ಲ ಹತ್ಕೊಂಬಂದೆ ನಾ ಈಗ. ಚೈತ್ರ ಮಾಸದ ದವನದ ಹುಣ್ಣಿಮೆ ದಿನ ಇಲ್ಲಿ ಜಾತ್ರೆ ಆಗ್ತೈತಿ, ತೇರ್ ಆಗ್ತೈತಿ. ಸಿಕ್ಕಾಪಟ್ಟೆ ಜನ ಬರ್ತಾರ, ಬೇರೆ ಬೇರೆ ಕಡೆಯಿಂದೆಲ್ಲ ಜನ ಬರ್ತಾರ. ಆಮೇಲೆ ಇದು ಸ್ಥಳೀಯವಾಗಿನೂ ಕೆಲವೊಂದು ಇಲ್ಲಿ ಸ್ಥಳೀಯವಾಗಿನೂ ಇದು ತುಂಬಾ ಜನರ ಮಂದಿಯವರು ಕೂಡ ಹೌದು. ಮಂಗ್ಯ ಫುಲ್ ಮರಿ ಮಕ್ಕಳು ಸಂಸಾರ ಸಮೇತ ಎಲ್ಲ ಅದಾವು. ಆಮೇಲೆ ಸಣ್ಣವ್ರಿದ್ದಾಗ ಏನ್ ಚಂದ ಕಾಣಿಸ್ತೈತೆ ಅಂತ ತೋರಿಸ್ತೇನೆ ನಾನು ನಿಮ್ಗೆ ಇಲ್ಲಿಂದ. ವಿವ ನೋಡ್ಬಿಡ್ರಿ.
ಈಗ ಇನ್ನೂ ಹತ್ಬೇಕು, ನಾನು ಇನ್ನೂ ಹತ್ತದೈತಿ ಕಳಕಪ್ಪನ ಗುಡ್ಡನ. ಈಗ ನಾನು ನಿಮ್ಗೆ ಕಳಕಪ್ಪ ಗ್ರಾಮ ವಿಜಯ್ ಕಾಲಕಾಲೇಶ್ವರ ಗ್ರಾಮ ತೋರಿಸ್ತೀನಿ, ಜೊತೆಗೆ ನಮ್ಮ ಗಜೇಂದ್ರಗಡ ಗುಡ್ಡ ಹೆಂಗೆ ಕಾಣಿಸ್ತೈತೆ ಅಂತ ತೋರಿಸ್ತೇನೆ. ಇನ್ನೂ ಫುಲ್ ಮ್ಯಾಲೆ ಹೋದ್ಮೇಲೆ ಕಾಣಿಸುತ್ತೆ. ಅಲ್ಲಿ ಇಲ್ಲಿಂದ ಬಂದೆ ನಾನೀಗ. ಆ ರೋಡ್ ಅಲ್ಲೈತಿ, ಇಲ್ಲಿ ಇಲ್ಲಿ ಫುಲ್ ಜಾತ್ರೆ ತಯಾರಿ. ಇವೆಲ್ಲ ಲೈಟ್ ಏನು ನೋಡ ಹತ್ತಿರಲ್ಲ, ಇವೆಲ್ಲ ಜಾತ್ರೆ ತಯಾರಿದೆ. ಮಂಗ್ಯ ನೋಡ್ರಿ ಇಲ್ಲಿ, ಮಂಗ್ಯ ನಳ್ಳಾಗ ತಣ್ಣಗೆ ಕುಂತೈತಿ ಸಂಸಾರ ಸಮೇತ. ಇನ್ನೂ ಜಗ್ಗದಾವಿಲ್ಲ ಕರ್ಮುಷ ಅಂತ ದೊಡ್ಡ ಅದಾವ. ಭಕ್ತಾದಿಗಳು ಯಾರಿಗಾರ ಕಾಲಕಾಲೇಶ್ವರನ ದರ್ಶನ ಮಾಡಬೇಕು ಅನ್ನೋರು, ಜಾತ್ರೆ ಶನಿವಾರ ಐತಿ. ಜಾತ್ರೆ ಆದ್ಮೇಲೂ ಐದು ದಿನ ಕಳಸಿಳಿದ್ರೊಳಗೆ ಬಂದು ನೋಡ್ಕೊಂಡು ಹೋಗ್ಬೋದು. ಒಂದ್ಸರಿ ಬರ್ರಿ, ಇದು ಧಾರ್ಮಿಕ ಕ್ಷೇತ್ರ ಐತಿ. ಸಮೀಪ ಸಮೀಪ ಇದ್ದವ್ರು ಎಲ್ಲರೂ ಬರ್ರಿ, ದೂರ ಇದ್ದವರು ಬರ್ರಿ. ನಿಮ್ಗೆ ಟೈಮ್ ಆದಾಗ ಮಾಡ್ಕೊಂಡು ನಿಮ್ಮ ಫ್ಯಾಮ್ಲಿನ ಎಲ್ಲಾರನ್ನೂ ಕರ್ಕೊಂಡು ಬರ್ರಿ. ಆದ್ರೆ ಇದು ಪ್ರವಾಸಿ ಕೇಂದ್ರ ಅಲ್ಲ, ಒಂದು ಧಾರ್ಮಿಕ ಸ್ಥಳ ಮತ್ತು ಐತಿಹಾಸಿಕ ಸ್ಥಳನೂ ಕೂಡ ಹೌದು. ಇಷ್ಟು ಮೇಲೆ ಒಂದಿನ ಇದು ದೀಪಸ್ತಂಭ, ಎರಡಿದ್ದಾವ ಜೋಡಿ ದೀಪಸ್ತಂಭ. ಕಾರ್ತಿಕ ಹಸ್ತಾರಿಲ್ಲ. ಯಪ್ಪ, ಕಳಕಪ್ಪನ ಗುಡ್ಡ ಅದು ಅಂತರ್ಗಂಗೆ.